ಮದಕರಿನಾಯಕ ಸಿನಿಮಾ ದರ್ಶನ್ ಕೈ ಬಿಡ್ತಾರಾ? ಸೆಟ್ಟೇರಿದ ಸಿನಿಮಾ ಬ್ರೇಕ್ ಆಗಿದ್ದು ಯಾಕೆ? ಮದಕರಿ ಸಿನಿಮಾ ಯಾಕೆ ತಡ ಆಗ್ತಿದೆ? ಹತ್ತು ದಿನ ಶೂಟಿಂಗ್ ಮಾಡಿ ನಂತರ ಡಿ ಬಾಸ್ ಹೇಳಿದ್ದೇನು? ನೋಡೋಣ ಇವತ್ತಿನ ವಿಡಿಯೋದಲ್ಲಿ. ಮದಕರಿ ನಾಯಕ ಚಿತ್ರದುರ್ಗದ ದುರ್ಗದ ಹುಲಿ ಅಂತಾನೆ ಕರೆಸಿಕೊಳ್ಳುವ ಅತ್ಯಂತ ಪ್ರಚಂಡ ಅರಸ ಮದಕರಿ ನಾಯಕ. ಕರ್ನಾಟಕದ ಮೂಲೆ ಮೂಲೆಗೂ ಗೊತ್ತಿರುವ ಹೆಸರು ಮದಕರಿ ನಾಯಕ. ಮದಕರಿ ಎಂದರೆ ಶೌರ್ಯ, ಪರಾಕ್ರಮ, ದಿಟ್ಟ ಹೋರಾಟ. ಅವರ ರಾಜನೀತಿಗಳು ಜನಮಾನಸದಲ್ಲಿ ಅಚ್ಚಳಿಯದೆ ಉಳಿದಿವೆ. ಅವರ ಪಾತ್ರವನ್ನ ಕನ್ನಡದ ಕೆಲ ಮೇರು ನಟರು ಈಗಾಗಲೇ ಅಭಿನಯಿಸಿದ್ದಾರೆ. ವಿಷ್ಣುವರ್ಧನ್ ಅವರು, ಅಂಬರೀಷ್ ಅವರು ಮತ್ತು ಸಾಯಿ ಕುಮಾರ್ ಅವರು ಅತ್ಯಂತ ಅಮೋಘ ಮತ್ತು ಅದ್ಭುತವಾಗಿ ಈಗಾಗಲೇ ಮದಕರಿ ನಾಯಕರ ಪಾತ್ರವನ್ನ ಅಭಿನಯಿಸಿದ್ದಾರೆ. ಮೇರು ನಟರ ಅಭಿನಯದ ನಂತರ ಕನ್ನಡದ ಮೇರು ನಟರಾಗಿರುವಂತಹ ದರ್ಶನ್ ಅವರು ಕೂಡ ಮತ್ತೊಂದು ಹಂತಕ್ಕೆ ಮದಕರಿ ನಾಯಕರ ಪಾತ್ರವನ್ನ ತೆಗೆದುಕೊಂಡು ಹೋಗಬೇಕು ಅನ್ನುವಂಥ ಬಹಳ ದೊಡ್ಡ ಜವಾಬ್ದಾರಿಯನ್ನ ಹೊತ್ತುಕೊಂಡಿದ್ದಾರೆ. ಸುದೀಪ್ ಮತ್ತು ದರ್ಶನ್ ಇಬ್ಬರ ಮಧ್ಯೆ ಮದಕರಿ ನಾಯಕ ಸಿನಿಮಾ ವಿವಾದ ಕೂಡ ಆಗಿತ್ತು. ನಂತರ ಅದನ್ನ ದರ್ಶನ್ ಅವರೇ ಮಾಡಲಿ ಅಂತ ಸುದೀಪ್ ಸುಮ್ಮನೆ ಆಗಿದ್ರು. ನಂತರ ದರ್ಶನ್ ಅವರು ಮದಕರಿ ನಾಯಕನಿಗಾಗಿ ಹಲವು ತಯಾರಿಗಳನ್ನ ಆರಂಭಿಸಿದ್ರು. ಮುಖ್ಯವಾಗಿ ಚಿತ್ರದುರ್ಗಕ್ಕೆ ಬಂದಿದ್ದ ನಟ ದರ್ಶನ್ ಮದಕರಿ ನಾಯಕರಿಗೆ ಗೌರವವನ್ನ ಸಮರ್ಪಿಸಿ ಚಿತ್ರದ ಕಥೆಯ ಪೂರ್ವ ತಯಾರಿಗೆ ಗಮನವನ್ನ ಕೊಟ್ಟಿದ್ರು. ಹಲವು ದಿನಗಳ ತಯಾರಿಯ ಬಳಿಕ ಮದಕರಿ ನಾಯಕರ ಸಿನಿಮಾದ ಶೂಟಿಂಗಿಗೆ ರೆಡಿ ಮಾಡಿಕೊಂಡಿದ್ರು. ಸೆಟ್ ಅನ್ನ ಕೂಡ ರೆಡಿ ಮಾಡಿ ಚಿತ್ರೀಕರಣವನ್ನು ಕೂಡ ಪ್ರಾರಂಭಿಸಿದ್ರು. ಆದರೆ ಚಿತ್ರೀಕರಣ ಆರಂಭಿಸಿದ ಹತ್ತೇ ದಿನಗಳಲ್ಲಿ ಮದಕರಿ ನಾಯಕ ಸಿನಿಮಾದ ಚಿತ್ರೀಕರಣವನ್ನು ನಿಲ್ಲಿಸುವಂತೆ ಸ್ವತಃ ದರ್ಶನ್ ಅವರೇ ಹೇಳಿದ್ರು. ಇದ್ರ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತಿರುವಂತ ಬೆನ್ನಲ್ಲೇ ದರ್ಶನ್ ಅವರು ಇತ್ತೀಚೆಗೆ ಪ್ರತಿಕ್ರಿಯೆಯನ್ನ ಇದ್ರ ಬಗ್ಗೆ ಕೊಟ್ಟಿದ್ದಾರೆ. ಬಹಳ ಅಪೇಕ್ಷೆ ಇರುವ ಪಾತ್ರ ಮದಕರಿ ನಾಯಕರದ್ದಾಗಿದ್ದರಿಂದ ಮದಕರಿ ನಾಯಕರ ಅಭಿಮಾನಿಗಳು ನಾಡಿನ ಜನತೆಯ ಅಪೇಕ್ಷೆಯನ್ನು ಗಮನಿಸಿರುವ ದರ್ಶನ್ ಅವರು ಚಿತ್ರಕ್ಕೆ ಸರಿಯಾದ ದಿಕ್ಕು ಕೊಡಲೇಬೇಕು ಅಂತ ಶಪಥ ಮಾಡಿದಂತಿದ್ದಾರೆ. ಹಿಂದೆ ಈ ಚಿತ್ರದ ಶೀರ್ಷಿಕೆ ವಿಚಾರದಲ್ಲಿ ರಾಕ್ಲೈನ್ ವೆಂಕಟೇಶ್ ಹಾಗೂ ಮದಕರಿ ನಾಯಕರ ಅಭಿಮಾನಿಗಳ ನಡುವೆ ಚರ್ಚೆ ವಾಗ್ವಾದ ನಡೆದಿತ್ತು. ಮುಖ್ಯವಾಗಿ ಗಂಡುಗಲಿ ಮದಕರಿ ನಾಯಕ ಅಂತ ಹೆಸರು ಇಟ್ಟಿದ್ದನ್ನ ಮದಕರಿ ನಾಯಕರ ಅಭಿಮಾನಿಗಳು ಸಾರಸಗಟಾಗಿ ವಿರೋಧ ಮಾಡಿದ್ರು. ಹಾಗಾಗಿ ರಾಕ್ಲೈನ್ ವೆಂಕಟೇಶ್ ಅವರು ಅಭಿಮಾನಿಗಳ ಒತ್ತಡಕ್ಕೆ ಮಣಿದು ಚಿತ್ರದ ಹೆಸರನ್ನ ರಾಜವೀರ ಮದಕರಿ ನಾಯಕ ಅಂತ ಇಡೋದಾಗಿ ಘೋಷಿಸಿದ್ರು.
ಅಭಿಮಾನಿಗಳ ಬಲವಾದ ಒತ್ತಡಕ್ಕೆ ಮಣಿದು ರಾಕ್ಲೈನ್ ಮಾಡಿದಂತಹ ತೀರ್ಮಾನ ಮೊದಲನೇ ಬಾರಿ ಅಭಿಮಾನಿಗಳು ಈ ರೀತಿ ರೊಚ್ಚಿಗೇಳ್ತಾರೆ ಅನ್ನುವ ಒಂದು ಸೂಚನೆಯಾಗಿತ್ತು. ಇನ್ನು ಮದಕರಿ ನಾಯಕ ಅವರ ಇತಿಹಾಸಕ್ಕೆ ಸಂಬಂಧಿಸಿದಂತೆ ತಾರಸು ಅವರು ಬರೆದಿರುವ ದುರ್ಗಾಸ್ತಮಾನ ಆಗಿರ್ಬೋದು, ಎಂ ಎಸ್ ಪುಟ್ಟಣ್ಣ ಅವರು ಬರೆದ ಚಿತ್ರದುರ್ಗದ ಪಾಳೆಗಾರರು, ಲಕ್ಷ್ಮಣ್ ತೆಲಗಾವಿ ಅವರು ಬರೆದಿರುವ ಸಂಶೋಧನಾತ್ಮಕ ಲೇಖನಗಳು, ರಾಜಶೇಖರಪ್ಪನವರು ಬರೆದಿರುವಂಥ ಇತಿಹಾಸದ ವಿಚಾರಗಳು, ಬ್ರಿಟಿಷ್ ಗೆಜೆಟಿಯರ್ ಆಗಿರ್ಬೋದು, ಶಾಸನಗಳು, ಬಕೈರುಗಳು, ಸಾಲು ಸಾಲು ಜನಪದರ ವಿಚಾರಗಳು, ಹೀಗೆ ಒಟ್ಟಾರೆ ಬಹಳ ದೊಡ್ಡ ಇತಿಹಾಸ ಚಿತ್ರದುರ್ಗದ ಬಗ್ಗೆ ಜನಗಳು ಮತ್ತು ಸಂಶೋಧಕರು ಮತ್ತು ಅಧಿಕಾರಿಗಳು ಕೊಟ್ಟಿರೋದ್ರಿಂದ ಅದನ್ನೆಲ್ಲ ಸಮಗ್ರವಾಗಿ, ಸ್ಪಷ್ಟವಾಗಿ, ನಿಖರವಾಗಿ ಓದಿಕೊಂಡು ಕಥೆಯನ್ನ ಹೆಣಿಬೇಕಾಗಿರುವಂಥ ಜವಾಬ್ದಾರಿ ನಿರ್ದೇಶಕರ ಮೇಲಿರುತ್ತದೆ. ಇದೆಲ್ಲವನ್ನ ಒಟ್ಟು ಸೇರಿಸಿಕೊಂಡು ಅಭಿಮಾನಿಗಳಿಗೆ ಎಲ್ಲೂ ಕೂಡ ಬೇಸರ ಮಾಡದೆ ಸಿನಿಮಾ ಮಾಡಬೇಕು ಅಂತೇಳಿ ದರ್ಶನ್ ಅವರು ಒಂದು ಒಳ್ಳೆಯ ಒಂದು ಅಪೇಕ್ಷೆಯನ್ನ ಇಟ್ಟುಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಈ ಹಿಂದೆ ಪೌರಾಣಿಕ ಪಾತ್ರಗಳಲ್ಲಿ ಕಾಣಿಸಿಕೊಂಡಿದ್ದ ದರ್ಶನ್ ಅವರು ಯಶಸ್ವಿಯಾಗಿ ಸಂಗೊಳ್ಳಿ ರಾಯಣ್ಣ ಅನ್ನುವಂಥ ದೊಡ್ಡ ಸಿನಿಮಾವನ್ನ ಹಿಟ್ ಸಿನಿಮಾವಾಗಿ ಮಾಡಿದ್ರು. ಹಾಗೆ ನಂತರದಲ್ಲಿ ಕುರುಕ್ಷೇತ್ರ ಸಿನಿಮಾದಲ್ಲೂ ಕೂಡ ದೊಡ್ಡ ಪಾತ್ರವನ್ನ ಅಭಿನಯಿಸಿ ಚಿತ್ರಕ್ಕೆ ಯಶಸ್ಸು ತಂದುಕೊಟ್ಟಿದ್ದರು. ಈಗ ಈ ಎಲ್ಲ ವಿಚಾರಗಳಿಗಿಂತ ಬಹಳ ಮಹತ್ವದ ವಿಚಾರ ಎಂದರೆ ದರ್ಶನ್ ಅವರಿಗೆ ಮದಕರಿ ನಾಯಕರ ಸಿನಿಮಾ. ಮದಕರಿ ನಾಯಕರ ಕಥೆಯಲ್ಲಿ ಸ್ವಲ್ಪವೂ ಎಡವಬಾರದು, ಸ್ವಲ್ಪವೂ ಕೂಡ ರಾಜಿ ಆಗಬಾರದು ಎಂಬ ಗಟ್ಟಿಯಾದ ನಿಲುವಿಗೆ ದರ್ಶನ್ ಕಟ್ಟು ಬಿದ್ದಿದ್ದಾರೆ. ರಾಜವೀರ ಮದಕರಿ ನಾಯಕ ಒಂದು ಪ್ರಬಲ ಸಮುದಾಯದ ದೇವರಾಗಿ ಆರಾಧಿಸಲ್ಪಡುತ್ತಾರೆ. ಅಂತಹ ಮಹಾತ್ಮನ ಬಗ್ಗೆ ಸಿನಿಮಾ ತೆಗೆಯಬೇಕಾದ್ರೆ ಬಹಳಷ್ಟು ತಯಾರಿ ಇರಬೇಕಾಗುತ್ತದೆ. ಹೀಗಾಗಿ ಸಿನಿಮಾ ಚಿತ್ರೀಕರಣವನ್ನ ನಿಲ್ಲಿಸುವಂತೆ ನಾನೇ ಸೂಚಿಸಿದೆ ಅಂತ ಇತ್ತೀಚೆಗೆ ಕಾಟೇರ ಸಿನಿಮಾ ಸುದ್ದಿಗೋಷ್ಠಿಯಲ್ಲಿ ನಟ ದರ್ಶನ್ ಹಲವು ಅಭಿಪ್ರಾಯಗಳನ್ನು ಹಂಚಿಕೊಂಡಿದ್ದಾರೆ. ಮದಕರಿ ಚಿತ್ರ ಸೆಟ್ಟೇರಿದ ಹತ್ತು ದಿನಗಳಲ್ಲಿ ಆ ಚಿತ್ರೀಕರಣದ ಸಂದರ್ಭದಲ್ಲಿ ಸಿನಿಮಾ ನಮ್ಮ ಹಿಡಿತಕ್ಕೆ ಸಿಗಲಿಲ್ಲ. ಹೀಗಾಗಿ ಕಾಟಾಚಾರಕ್ಕೆ ಸಿನಿಮಾ ಮಾಡಿ ಜನಗಳಿಂದ ಬೈಸ್ಕೊಳ್ಳೋದಕ್ಕಿಂತ ಇನ್ನಷ್ಟು ತಯಾರಿಯನ್ನ ಮಾಡಿಕೊಂಡು ಸಿನಿಮಾ ಮಾಡೋಣ ಅಂತ ಚಿತ್ರೀಕರಣ ನಿಲ್ಸೋಕೆ ಹೇಳಿದ್ದೀನಿ ಅಂತ ದರ್ಶನ್ ಅವರು ಸ್ಪಷ್ಟಪಡಿಸಿದ್ದಾರೆ. ಸ್ನೇಹಿತರೆ, ಬಹುನಿರೀಕ್ಷಿತ ಮದಕರಿ ನಾಯಕ ಸಿನಿಮಾಗೆ ಡಿ ಬಾಸ್ ಸದ್ಯ ಕೊಂಚ ಬ್ರೇಕ್ ತೆಗೆದುಕೊಂಡಿದ್ದಾರೆ. ಅದರ ಬಗ್ಗೆ ಕಾರಣಗಳನ್ನ ದರ್ಶನ್ ಅವರು ವಿವರಿಸಿದ್ದಾರೆ. ಮುಖ್ಯವಾಗಿ ಅಷ್ಟಕ್ಕೂ ದರ್ಶನ್ ಅವರು ಮದಕರಿ ಸಿನಿಮಾಗೆ ಬ್ರೇಕ್ ನೀಡಲು ಪ್ರಮುಖ ಕಾರಣಗಳು ಈ ವಿಚಾರಗಳು ಅಂತಾನೆ ಹೇಳ್ಬೋದು. ಇದಾಗಿತ್ತು ಮದಕರಿ ನಾಯಕ ಸಿನಿಮಾ ಮತ್ತು ದರ್ಶನ್ ಅವರ ಕೊಟ್ಟಂತ ಇತ್ತೀಚೆಗಿನ ಅಪ್ಡೇಟ್. ಇಂಥದ್ದೇ ಮತ್ತೊಂದು ಹೊಸ ವಿಚಾರದೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.